ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿವಸ ನಮ್ಮ ಪೆದ್ದಪಲ್ಲಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿತವಾಗಿರ್ತಕ್ಕಂಥ ವಿಶಾಲವಾದಂಥ ದೊಡ್ಡ ಕೆರೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಘಟ್ಟಕಾಮದೇನಹಳ್ಳಿ ಪಂಚಾಯಿತಿಯ ಸದಸ್ಯರೆಲ್ಲರೂ ಸೇರಿ ಹಾಗೂ ಅವರ ಸಿಬ್ಬಂದಿ ವರ್ಗದವರು ಹಾಗೂ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸುನೀತಾ ಮೇಡಮ್ ಅವರು ಹಾಗೂ ನಮ್ಮ ಪೆದ್ದಪಲ್ಲಿ ಗ್ರಾಮದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಗಣೇಶ್ ಸರ್ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಈ ಒಂದು ಪೆದ್ದಪಲ್ಲಿ ಗ್ರಾಮದ ಕೆರೆಯ ಆವರಣದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಿಸಿ ಬಹಳ ವಿಜೃಂಭಣೆಯಿಂದ ಈ ಒಂದು ಸ್ವತಂತ್ರ ದಿನಾಚರಣೆಯ ಉತ್ಸವವನ್ನು ಆಚರಿಸಿದ್ದಾರೆ. ಪ್ರತಿಯೊಂದು ಹಬ್ಬವನ್ನು ಅಷ್ಟೇ ನಮ್ಮ ಪೆದ್ದಪಲ್ಲಿ ಗ್ರಾಮದಲ್ಲಿ ನಮ್ಮ ಘಟ್ಟಕಾಮದಲ್ಲಿ ಪಂಚಾಯಿತಿಯವರ ಸಹಯೋಗದೊಂದಿಗೆ ಎಲ್ಲ ಹಬ್ಬಗಳನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ಒಂದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯಿಂದ ನಮ್ಮ ಘಟ್ಟಕಾಮದಲ್ಲಿ ಪಂಚಾಯಿತಿಯವರು ನಮ್ಮ ಶಾಲೆಯ ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ಸಿಲ್, ಆಮೇಲೆ ಸಿಹಿಗಳನ್ನು ಕೂಡ ವಿತರಿಸಿದರು. ಇದರಿಂದ ನಮ್ಗೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಮಾತಾಡುವ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದನೆ ಮಾಡುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಇವತ್ತು ನಾವು ಪಂಚಾಯಿತಿಯಲ್ಲಿ ಪೂಜೆ ಮಾಡಿ ಅಲ್ಲಿ ಫ್ಲಾಗ್ ಅರ್ಚನೆ ಮಾಡಿಕೊಂಡು ಇಲ್ಲಿ ಕೆರೆ ಪೆದ್ದಪಲ್ಲಿ ಕೆರೆ ಹತ್ರ ಬಂದು ಇಲ್ಲಿ ಫ್ಲಾಗ್ ಅರ್ಚನೆ ಮಾಡಿ ಮಕ್ಕಳೆಲ್ಲ ಕರೆಸಿ ಅವ್ರಿಗೆ ಪೂಜೆ ಮಾಡಿ ಆಮೇಲೆ ಮಕ್ಕಳಿಗೆಲ್ಲ ಬುಕ್ಕು, ಪೆನ್ನು, ಸ್ವೀಟು ಎಲ್ಲ ಕೊಟ್ಟಿದ್ದೀವಿ. ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಒಂದು ಹಬ್ಬ ಥರ ನಾವು ಮಾಡಬೇಕು. ನಾವು ಅದೇ ಥರ ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಪಂಚಾಯಿತಿ ಸದಸ್ಯರು, ಗೌರ್ಮೆಂಟ್ ಸ್ಕೂಲಿಂದ ಬಂದಿರೋ ಶಿಕ್ಷಕರು ಎಲ್ಲರೂ ಬಂದಿದ್ದಾರೆ. ಎಲ್ಲ ಸೇರಿ ನಾವು ಆಚರಣೆ ಮಾಡ್ತೀವಿ.
ನಗರದ ಆರ್ ಟಿ ಒ ಕಚೇರಿಯಲ್ಲಿ ಸಂಭ್ರಮ ಸಡಗರದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಗರದ ಸಾರಿಗೆ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಎ ಆರ್ ಟಿ ಒ ಗಜೇಂದ್ರ ಬಾಬು ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಮಾತನಾಡಿ, ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಡಲು ಸಾವಿರಾರು ಮಹನೀಯರ ತ್ಯಾಗ ಬಲಿದಾನಗಳನ್ನು ನೀಡಿದ್ದಾರೆ ಎಂದು ಹೇಳಿದರು. ಈ ವೇಳೆ ಇನ್ಸ್ಪೆಕ್ಟರ್ ಶ್ರೀನಿವಾಸಮೂರ್ತಿ, ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಅಧ್ಯಕ್ಷ ರಾಜ್ಕುಮಾರ್ ಹಾಗೂ ಇತರರು ಹಾಜರಿದ್ದರು.
ಇಲ್ಲಿ ಆಗಮಿಸಿರ್ತಕ್ಕಂತಹ ನಮ್ಮ ಡ್ರೈವಿಂಗ್ ಸ್ಕೂಲ್ ಸಿಬ್ಬಂದಿಗಳಾಗಿರ್ಬೋದು, ಅದೇ ರೀತಿಯಾಗಿ ಸಾರ್ವಜನಿಕರು, ಅದೇ ರೀತಿಯಾಗಿ ನಮ್ಮ ಆ, ಸಿಬ್ಬಂದಿಗಳು ಎಲ್ಲನೂ ಈ ಒಂದು ಎಪ್ಪತ್ತೊಂಬತ್ತನೇ ವರ್ಷದ ಆ, ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಸಾಹೇಬರಾಗಿರ್ಬೋದು, ಅವೆಲ್ಲರೂ ಹೋರಾಟದ ಫಲದಿಂದಾಗಿ ಇವತ್ತು ನಮ್ಮ ದೇಶ ಆಗಿರ್ಬೋದು, ನಮ್ಮ ಜನ ಆಗಿರ್ಬೋದು, ಒಂದು ಉನ್ನತ ಒಂದು ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಸೊ ಹಾಗಾಗಿ ಇದೇ ರೀತಿ ಎಲ್ಲ ಒಗ್ಗಟ್ಟಿನಿಂದ ಇರಬೇಕು. ಅದೇ ರೀತಿಯಾಗಿ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತು ಬಂದೆಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಡ್ರೈವಿಂಗ್ ಸ್ಕೂಲ್ ನಮ್ಮ ಆರ್ ಟಿ ಒ ಸಾಹೇಬ್ರೆ ಹಾಗೂ ಡ್ರೈವಿಂಗ್ ಸ್ಕೂಲೆಲ್ಲ ಎಲ್ಲ ಎಲ್ಲ ಮಾಲೀಕರೇ ಹಾಗೂ ಸಾರ್ವಜನಿಕರೇ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ನಾವು ಸ್ವತಂತ್ರ ದಿನಾಚರಣೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದೊಂದು ವಿಶೇಷವಾದ ದಿನ ನಮಗೆ, ನಮ್ಮ ಜೀವನದಲ್ಲೇ ಒಂದು ವಿಶೇಷವಾದ ದಿನ. ಯಾಕಂತಂದರೆ ಸುಮಾರು ಇನ್ನೂ ನೂರೈವತ್ತು ವರ್ಷಗಳ ಕಾಲ ನಮ್ಮ ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡಿ, ನಮ್ಮನ್ನು ದಬ್ಬಾಳಿಕೆ ಮಾಡಿ, ನಮ್ಮನ್ನು ಕೂಲಿಯಾಳುಗಳಂತೆ ನೋಡಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಏನು ಕೊಟ್ಟರು, ಅವತ್ತಿನಿಂದ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ರಚನೆ ಮೂಲಕ ಈ ಒಂದು ಸ್ವತಂತ್ರ ಭಾರತವಾಗಿ ನಮ್ಮ ದೇಶ ರೂಪುಗೊಂಡಿತು. ಇವತ್ತು ನಾವು ಎಲ್ಲ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳಿಗೂ ಕಡಿಮೆ ಇಲ್ಲ ಅನ್ನೋ ರೀತಿ ಬಹಳ ಶೀಘ್ರವಾಗಿ ಎಪ್ಪತ್ತೊಂದು ಎಪ್ಪತ್ತೊಂಬತ್ತು ವರ್ಷಗಳಿಗೆ ನಾವು ನಿಂತಿದ್ದೀವಿ. ನಮ್ಮ ಟೆಕ್ನಾಲಜಿ ಇರ್ಬೋದು, ಪ್ರತಿಯೊಂದರ ನಮ್ಮ ಇದರಲ್ಲೂ ನಾವು ಇವತ್ತು ಇತರೆ ದೇಶಗಳಿಗೂ ಇತರೆ ಖಂಡಗಳಿಗೂ ಹೋಲಿಸಿದರೆ ನಾವು ಬಹಳ ಅತ್ಯುತ್ತಮವಾಗಿದ್ದೀವಿ. ಹಾಗೆಯೇ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿರ್ತಕ್ಕಂಥ ನಮ್ಮ ಸಂವಿಧಾನದ ಅಡಿಪಾಯ ಏನಿದೆ, ಅದರಲ್ಲಿ ನಾವೊಂದು ನಮ್ಮ ಸಂವಿಧಾನವು ಇಡೀ ಪ್ರಪಂಚಕ್ಕೆ ಒಂದು ಉತ್ತಮವಾದ ಸಂವಿಧಾನ ಅಂತ ರೂಪುಗೊಂಡಿತ್ತು.
ಇವತ್ತೆಷ್ಟೋ ದೇಶಗಳು ನಮ್ಮ ನಮ್ಮ ಒಂದು ಆಡಳಿತವನ್ನು ನೋಡಿ ಪ್ರಶಂಸೆ ಮಾಡ್ತಾರೆ. ಈ ಈ ಸಾರ್ವಜನಿಕರಿಗೆ ಸಾರ್ವಜನಿಕ ಅನುಕೂಲವಾಗುತ್ತೆ ಎಲ್ಲ ಕಾನೂನುಗಳನ್ನು ರೂಪಿಸಿದ್ದಾರೆ. ಅದರ ಅದರ ಪ್ರಕಾರ ನಾವೆಲ್ಲರೂ ನಡ್ಕೊಂಡು ಹೋಗಿ ಈ ಒಂದು ದೇಶವನ್ನು ಇನ್ನೂ ಸುಸ್ಥಿತಿಗೆ ತರಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತು ಅವಕಾಶ ಕೊಟ್ಟಂತೆ ನಿಮ್ಮೆಲ್ಲರಿಗೂ ಧನ್ಯವಾದ.
ನಮಸ್ಕಾರ. ಮತ್ತು ನಮ್ಮ ಸಾಹೇಬ್ರಿಗೂ ನಮಸ್ಕಾರ, ನಮ್ಮ ಇನ್ಸ್ಪೆಕ್ಟರ್ಗಳಿಗೆ ನಮಸ್ಕಾರ. ಈ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ನ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ನಮ್ಮದು ಆಸೆ, ನೆಕ್ಸ್ಟ್ ಇಯರು ನಮ್ಮ ಸಾಹೇಬರು ಇಲ್ಲಿ ಇರಬೇಕು, ಆ ಹೊಸ ಆಫೀಸ್ನಲ್ಲಿ ಅಲ್ಲಿ ಮಾಡಬೇಕು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನು. ಮತ್ತು ನಮ್ಮ ಡ್ರೈವರ್ಸ್ಗೆ, ನಮ್ಮ ಚಾಲಕರಿಗೆ ಎಲ್ರಿಗೂ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ನ ಹೇಳ್ಕೊಂಡು ಶುಭಾಶಯಗಳು ಕೋರಿ.